ನಮಸ್ಕಾರ. ಯಾವ ರಾಶಿ ನಕ್ಷತ್ರದವರಿಗೆ ಯಾವಾಗ ಸಾವು ಬರುತ್ತೆ? ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ, ಹೇಳ್ತಾ ಹೋಗ್ತೀನಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಪ್ರತಿಯೊಬ್ಬ ಮನುಷ್ಯನು ಸಾಯೋದು ಇದೇ ಟೈಮ್ ಬಂದಾಗ. ಖಂಡಿತವಾಗ್ಲೂ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಮನೆಗಳಲ್ಲಿ ಯಾರೇ ಹೋಗಿದ್ರು ಚೆಕ್ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ನಿಮಗೆ ಗೊತ್ತಾಗುತ್ತೆ. ಯಾವುದೇ ಮನುಷ್ಯ ಸಾವನ್ನಪ್ಪಿದಾನೆ ಅಂತಂದರೆ ಅದು ಗಂಡಾಂತರಗಳು ಬರದೆ ಮನುಷ್ಯನಿಗೆ 9 ವರ್ಷದಲ್ಲಿ ಇದ್ದಾಗ, 19 ವರ್ಷ, 29 ವರ್ಷ ಬಂದಾಗ, 39 ವರ್ಷ, 49 ವರ್ಷ, 59 ವರ್ಷ, 69 ವರ್ಷ, 79 ವರ್ಷ, 89 ವರ್ಷ, 99 ವರ್ಷ, 109 ವರ್ಷ, 119 ವರ್ಷ, ಹಿಂದೆ ಮುಂದೆ 2ರಿಂದ 4 ವರ್ಷದೊಳಗಡೆ ಈ ವರ್ಷ 9 ವರ್ಷ, 19 ವರ್ಷ, 29, 39, 49, 59 ಹೇಳ್ತಾ ಹೋದ್ನಲ್ಲ, ಈ ವರ್ಷ ಬಂದಾಗ ಅವರಿಗೆ ಏಜ್ ಆದಾಗ ಅಥವಾ ಈ ಏಜಿನ ಹಿಂದೆ ಮುಂದೆ ಒಂದು 2ರಿಂದ 4 ವರ್ಷದ ಒಳಗಡೆ ಹಿಂದೆ ಮುಂದೆ ಬಂದಾಗ ಖಂಡಿತವಾಗ್ಲೂ ಮನುಷ್ಯನಿಗೆ ಗಂಡಾಂತರಗಳು, ಸಾವನ್ನಪ್ಪ ಅಂತ ಲಕ್ಷಣಗಳಿರುತ್ತೆ. ಇನ್ನೊಂದು, ಈ ಅರ್ಧಾಷ್ಟಮ ಶನಿಕಾಟ ನಡೆಯುವಾಗ, ಪಂಚಮ ಶನಿಕಾಟ ನಡೆಯುವಾಗ, ಅಷ್ಟಮ ಶನಿಕಾಟ ನಡೆಯುವಾಗ, 7.5 ವರ್ಷ 7.5 ಶನಿಕಾಟ ನಡೆಯುವ ಸಂದರ್ಭದಲ್ಲಿ ಸಾವನ್ನಪ್ಪದು. ಇನ್ನು ಜನ್ಮ ರಾಶಿಗಳಿಗೆ ರಾಹು ಕೇತುಗಳು ಪ್ರವೇಶ ಆದಾಗ, ಜನ್ಮ ರಾಶಿಗಳಿಗೆ ರಾಹು ಕೇತುಗಳು ಪ್ರವೇಶವಾದಾಗ, ಮತ್ತು ನಿಮ್ಮದು ಯಾವುದೇ ಒಂದು ರಾಶಿ ನಕ್ಷತ್ರ ಆಗಿರಲಿ, ಯಾವುದೇ ರಾಶಿ ನಕ್ಷತ್ರ ಆಗಿರಲಿ, ಯಾವುದೇ ಲಗ್ನದಲ್ಲಿ ಹುಟ್ಟಿರಲಿ, ಯಾವುದೇ ತಿಥಿ ಯೋಗ ಕರಣ ಪಾದ ಆಗಿರಲಿ, ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಈ 3ನೇ ಮನೆ, 6ನೇ ಮನೆ, 8ನೇ ಮನೆ, 12ನೇ ಮನೆ ದುಸ್ಥಾನಗಳು ಮನೆ ಅಂತೀವಿ. ಇದರ ಜೊತೆಗೆ 4ನೇ ಮನೆ ಪಾತಾಳ ಲೋಕ, ಇದು ಆಪ್ರೇಟ್ ಆಯಿತು ಅಂತಂದಾಗ ಮನುಷ್ಯನಿಗೆ ಖಂಡಿತ ಕಾಯಿಲೆಗಳು ಉಲ್ಬಣ ಆಗೋದು, ಏಲ್ಮೆಂಟ್, ದೀರ್ಘಕಾಲಿಕ ಅನಾರೋಗ್ಯದ ಸಮಸ್ಯೆ, ಆಕ್ಸಿಡೆಂಟ್ಸ್ಗಳು, ಅಪಘಾತಗಳು, ಲಾಂಗ್ ಟರ್ಮ್ ಡಿಸೀಸಸ್, ಆಸ್ಪತ್ರೆಯಲ್ಲಿ ಬೆಡ್ ರಿಡನ್ ಆಗೋದು, ಪದೇ ಪದೇ ಆಸ್ಪತ್ರೆಗಳಿಗೆ ಹೋಗೋದು, ಸಾವು ಬರೋದು ಇದೇ ಮನೆಗಳು. ಈ ಮನೆಗಳು ಬಂದಾಗ ಮನುಷ್ಯನಿಗೆ ಸಾವು ಖಂಡಿತವಾಗ್ಲೂ ಖಚಿತ. ಎಷ್ಟೋ ಹುಟ್ಟಿದ್ದ ತಕ್ಷಣವೇ ಮಗು ತೀರೋಗ್ಬಿಡುತ್ತೆ. ಒಂದು ದಿನದಲ್ಲಿ ಮಗು ತೀರೋಗುತ್ತೆ, 2 ದಿನದಲ್ಲೇ ಮಗು ತೀರೋಗುತ್ತೆ, 3 ದಿನದಲ್ಲಿ ಮಗು ತೀರೋಗಿರೋ ನಿದರ್ಶನಗಳು ನೋಡಿದ್ದೀವಿ. 1 ತಿಂಗಳು ಮಗು, 3 ತಿಂಗಳು ಮಗು, 6 ತಿಂಗಳು ಮಗು, 9 ತಿಂಗಳ ಮಗು, 1 ವರ್ಷದ ಮಗು ತೀರೋಗಿರೋದು ಎಲ್ಲ ಇದೇ ಸಂದರ್ಭಗಳಲ್ಲೇ ಸಾವನ್ನಪ್ಪದು. ಇವೆಲ್ಲ ಅನುಭವದ ಮೇಲೆ ಹೇಳಲಿಕ್ಕೆ ಸಾಧ್ಯ. ಅರ್ಥ ಮಾಡ್ಕೊಳ್ಳಿ, ಇದೆಲ್ಲ ಅನುಭವದ ಮೇಲೆ ಹೇಳ್ತಾ ಇರೋದು. ಅರ್ಥ ಆಯ್ತಾ? ಸಾಕಷ್ಟು ಬಾರಿ ಹೇಳ್ತಾ ಇದ್ದೀನಿ. ಒಂದು ಮನುಷ್ಯನಿಗೆ ಭಗವಂತ ಭೂಮಿ ಮೇಲೆ ಬಂದು ಜೀವನ ಮಾಡೋಕ್ಕೆ ಅವಕಾಶ ನಮಗೆ ಕೊಟ್ಟಿದ್ದಾನೆ. ಇರೋವರೆಗೂ ಅದನ್ನು ಸದುಪಯೋಗ ಪಡಿಸ್ಕೊಂಡು ಇರೋವರೆಗೂ ಏನಾದರೂ ಒಂದು ಸಾಧನೆಗಳು ಮಾಡಬೇಕು, ಏನಾದರೂ ಒಂದು ಒಳ್ಳೆ ಕಾರ್ಯಗಳು ಮಾಡಿ. ಎಲ್ಲರೂ ಒಂದಿನ ಸಾಯೋದಂತೂ ತಪ್ಪಿದ್ದಲ್ಲ. ಸಾವು ಹಿಂಗೇ ಬರುತ್ತೆ ಹಂಗೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾವಾಗ ಸಾವು ಹೆಂಗೆ ಬೇಕಾದರೂ ಬರ್ಬೋದು. ಬಟ್ ಈ ಸಂದರ್ಭಗಳಲ್ಲಿ ಮನುಷ್ಯ ಮರಣ ಹೊಂದದಂತೂ ಖಂಡಿತವಾಗ್ಲೂ ಕಟ್ಟಿಟ್ಟ ಬುತ್ತಿ. ಯಾರನ್ನೂ ಬಿಡಲ್ಲ, ಯಾವ ರಾಶಿ ನಕ್ಷತ್ರದವ್ರನ್ನೂ ಬಿಡಲ್ಲ, ಯಾರನ್ನೂ ಬಿಡಲ್ಲ, ಯಾವ ಡಾಕ್ಟರ್ಸ್ನುಗಳು ಬಿಡಲ್ಲ, ಯಾವ ಜ್ಯೋತಿಷಿಗಳು ಬಿಡಲ್ಲ, ಯಾರನ್ನೂ ಬಿಡಲ್ಲ. ಟೈಮ್ ಬಂತು, ನಾವೆಲ್ಲ ಹೋಗಲೇಬೇಕು. ಇರುವಾಗ ಚೆನ್ನಾಗಿ ಬದುಕಬೇಕು, ಚೆನ್ನಾಗಿ ಪ್ರೀತಿಸ್ಬೇಕು. ಇರುವಾಗ ಒಳ್ಳೆತನದಲ್ಲಿ ಬದುಕಲಿಕ್ಕೆ ಪ್ರಾಮಾಣಿಕವಾದ ಪ್ರಯತ್ನಗಳು ಪಡಿ. ಜ್ಯೋತಿಷಿಗಳಾಗಿ ನಾವು ಮಾರ್ಗದರ್ಶನ ಮಾಡೋರಷ್ಟೇ, ನಾವೇನು ದೇವರಲ್ಲ, ಪವಾಡ ಮಾಡೋ ಅಂತ ಖಂಡಿತವಾಗ್ಲೂ ನಾವಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.